ಈಗ Garddi Gammath ಚಾನೆಲಿನ ಬಾಪುಗೌಡ ಪಾಟೀಲ್ ಅವರು 5 ನಿಮಿಷ ಮಾತನಾಡ್ತಾರೆ. ಎಲ್ಲರೂ ಶಾಂತತೆಯನ್ನು ಕಾಯ್ಕೊಡ್ಬೇಕು.
ರೈತ ಹೋರಾಟಕ್ಕೆ ನನಗೆ ಆಕ್ಚುಲಿ ಯಾಕಂದ್ರೆ ND Sundaresh ಆತು, MD Nanjundaswamy ಆತು, HS Rudrappa ಅಂತ ಮತ್ತ ಕರ್ನಾಟಕ ರಾಜ್ಯ ರೈತ ಸಂಘ ಜೊತೆ ನಮ್ಮ ತಂದೆಯವರು ಕುಂದರನಾಡ ಪಾಟೀಲ್ರು ಇದ್ರು. ಮತ್ತ ನಂಜುಂಡಸ್ವಾಮಿ ಅವರು, ಬಾಬಾ ಗೌಡ್ರು ಇಲ್ಲಿ ಕಾಣತ್ತಾರ ವೇದಿಕೆ ಮ್ಯಾಗ, ಇಲ್ಲಿ ತಳಕ್ ಕುಂತವ್ರೆಲ್ಲ ಅವತ್ತಿನ ದಿನಗಳು ನೆನಪಾಗತ್ತಾವ ನನಗ. ಯಾಕಂದ್ರ ಇವತ್ತು ನಿಮ್ಮ ಮುಖದ ಮ್ಯಾಗಿನ ಕಳ ನೋಡ್ರ ನಕ್ಕಿ 3,500 ತಗೊಂಡನೆ ಹೇಳ್ತಾರಂತ ನನಗೂ ಆತ್ಮವಿಶ್ವಾಸ ಐತಿ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾಕೋ ಏನೋ ನಿನ್ನೆನ ನಾನು ಗುರ್ಲಾಪುರಕ್ಕೆ ಹೋಗ್ಬೇಕಂತ ವಿಚಾರ ಮಾಡಿದಾಗ ಎಷ್ಟೋ ಭಾಳಷ್ಟು ಎಪಿಸೋಡ್ ಮಾಡೋ ಪ್ರಸಂಗ ಬಂತು. ನಿನ್ನೂ 3-4 ಎಪಿಸೋಡ್ ಮಾಡೋ ಪ್ರಸಂಗ ಬಂತು. ಬೆಳಗಾವಿ ಬಿಟ್ಟು ಹೋಗೋಕ್ಕಾಗಲಿಲ್ಲ. ಇವತ್ತು ನಿರ್ಣಯ ಮಾಡ್ಕೊಂಡಿನಿ ನಾ, ಯಾವುದೇ ಪರಿಸ್ಥಿತಿ ಒಳಗೆ ರವಿವಾರ ನಾ ಹೋಗ್ಬೇಕಂತ ಒಂದು ಸಂಕಲ್ಪ ಮಾಡ್ಕೊಂಡಿನಿ. ಯಾಕಂದ್ರೆ ರೈತ ಹೋರಾಟದ ಕಿಚ್ಚ, ರೈತರ ಸಮಸ್ಯೆಗಳನ್ನ ಭಾಳ ಸಮೀಪದಿಂದ ನೋಡಿದವ, ನಮ್ಮನ್ನ ಯಾವ ರೀತಿ ಶೋಷಣೆ ಮಾಡತ್ತಾರೋ ಅನ್ನೋದು ತಿಳ್ಕೊಂಡವ. ಆದರೆ ಈ ಹರಿದು ಹಂಚಿ ಹೋದಂಥ ರೈತ ಸಂಘದವ್ರ ಎಂದೂ ಕೂಡವ್ರಲ್ಲ. ಆದರೆ ಈ ವಿಷಯದಾಗ ದೊಡ್ಡ ಪ್ರಮಾಣದಾಗ ಒಂದು 40-50 ಸಾವಿರ ಗಂಟ್ಲೆ ಜನ ರಸ್ತಾಕ ಒಂದು ರಾಜ್ಯ ಹೆದ್ದಾರಿಗೆ ಬಂದು ಕುಂತದ್ ಕೇಳಿ ಭಾಳ ಖುಷಿ ಆತು. ನಾವಂತೂ ಸತತವಾಗಿ ಆ ಒಂದು ರೈತ ಹೋರಾಟಕ್ಕೆ Garddi Gammath ನ್ಯಾಯಯುತವಾದ ಬೇಡಿಕೆ, 3,500 ಭಾಳ ದೊಡ್ಡ ಅಮೌಂಟ್ ಅಲ್ಲ. ರೈತರ ಮ್ಯಾಗ ಎಷ್ಟು ಲಾಭ ಮಾಡ್ಕೊಳತ್ತಾರ, ಏನು ಮಾಡತ್ತಾರ ಭಾಳ ಸಲ ಲೆಕ್ಕ ಹಿಡಿದೇನೆ. ಹೋಗ್ಬೇಕಂತ ಅನಿಸಿದಾಗ ಇವತ್ತು ನಾ ಹೋದ್ನಿ. ಅದಕ್ಕಿಂತ ಮೊದಲನ ಇವತ್ತು ಗೋಕಾಕದ ವಕೀಲ ಸಂಘದವರಾತು, ಇವತ್ತು ಸ್ವಾಮೀಜಿಗಳಾತು, ಬೆಳಗ್ಗೆ ನಾ ಫೋನ್ ಇದನ್ನು ಮಾತಾಡಿ ವಾಹಿನಿ ಒಳಗೆ ಸ್ವಾಮೀಜಿಗಳಾತು, ಸಾಲಿ ಹುಡುಗರಾತು, ಇವತ್ತು ಒಟ್ಟಾರೆ BJPಯ ಸಂಸದರಾದಂಥ ಕಡಾಡಿ ಅವರಾತು, ಶಾಸಕರಾದಂಥ ಸಿದ್ದು ಸೌದಿ ಅವರದು, ಮಾಜಿ ಶಾಸಕ VI ಪಾಟೀಲ್ರಾತು, ಗದ್ದಿಗೌಡರಾತು, ಇವತ್ತು ಬೆಳಗ್ಗೆ ನೋಡ್ಬೇಕಾದ್ರೆ ಕಾಂಗ್ರೆಸ್ನ ತಮ್ಮಣ್ಣವರ, ದುರ್ಯೋಧನ ಐಹೊಳೆ, ಇನ್ನೂ ಅನೇಕ ಜನ ಸ್ವಾಮೀಜಿಗಳ, ಇವತ್ತಲ್ಲಿ ಅಶೋಕ್ ಪೂಜಾರಿ ಅವರ, ಇವತ್ತು ಭೀಮಪ್ಪ ಗಡಾದವರ, ಅನೇಕ ಜನ, ಇವತ್ತು ಸುಭಾಷ್ ಪಾಟೀಲ್ BJP ಅಧ್ಯಕ್ಷರ, ಅನೇಕ ಜನರ ಇವತ್ತಲ್ಲಿ ಎಲ್ಲ ಕೂಡಿದ್ರ. ನಾವು ಹೋಗಿ ಬಂದ್ಮ್ಯಾಗ ಜಿಲ್ಲಾಧಿಕಾರಿ ಅವರ ಭೇಟಿಯಾಗಿ 3,200 ರೂಪಾಯಿ ನಾವು ರೊಕ್ಕ ಕೊಡ್ತೇವಂತಂದ್ರೆ, ಆದ್ರೆ ರೈತರು ಒಪ್ಪಲಿಲ್ಲ. 3,500 ಕೊಡಬೇಕು, ಯೋಗ್ಯ ಐತೆ ಅಂತೇಳಿ ಜಿಲ್ಲಾಧಿಕಾರಿ ಮಧ್ಯಸ್ಥಿಕೆ ವಹಿಸತ್ತಾರ. 3,500 ಯೋಗ್ಯ ಐತೆ. ಆದ್ರೆ ಒಟ್ಟಾರೆ ನಾನು ಆ ಒಂದು ಈ ಗುರ್ಲಾಪುರ್ ಕ್ರಾಸ್ದಿಂದ ನಡ್ಕೋತ ಹೋದಾಗ ನನ್ನ ಕಂಡ ಅನೇಕ ಜನ Garddi Gammath ಬಾಪುಗೌಡ್ರ ನಮಸ್ಕಾರ, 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 ಸೆಲ್ಫಿ ತಕ್ಕೊಳ್ಳೋದು, ಅಲ್ಲಿ ನನ್ನ ಸೆಲೆಬ್ರಿಟಿ ಮಾಡೋದು ನೋಡ್ರೆ ನನ್ನ ಜೀವನನ ಪುನೀತ ಆತ ಅನ್ನಿಸ್ತ. ಆಮ್ಯಾಗ ಅಲ್ಲಿ ಚುನಪ್ಪ ಪೂಜಾರಿ ಅವರ ಆತ್ಮೀಯವಾಗಿ ಮಾತಾಡ್ರು. ಆಮ್ಯಾಗ ಶ್ರೀಕಾಂತ್ ಗುರೂಜಿ ಅವರ ಗುರೂಜಿ ಅವರು ಭಾಳ ನೀವು ಮಾತಾಡಬೇಕನ್ನಕತ್ರು. ಅಲ್ಲಿ ವೇದಿಕೆ ಮ್ಯಾಗ ಇದ್ದವ್ರ ಮಾತಾಡಂದಿದ್ದಕ್ಕೆ ಒಂದು ಎರಡು ಮಾತಾಡಿ.
ಈಗ Garddi Gammath ಚಾನಲಿನ ಬಾಪುಗೌಡ ಪಾಟೀಲ್ ಅವರು 5 ನಿಮಿಷ ಮಾತನಾಡ್ತಾರೆ, ಎಲ್ಲರೂ ಶಾಂತತೆಯನ್ನು ಕಾಯ್ಕೊಡ್ಬೇಕು.
ರೈತ ಹೋರಾಟಕ್ಕೆ ನನಗೆ ಆಕ್ಚುಲಿ ಯಾಕಂದ್ರೆ ಎನ್ ಡಿ ಸುಂದರೇಶ್ ಆತು, ಎಂ ಡಿ ನಂಜುಂಡಸ್ವಾಮಿ ಆತು, ಎಚ್ ಎಸ್ ರುದ್ರಪ್ಪ ಅಂತ ಮತ್ತ ಕರ್ನಾಟಕ ರಾಜ್ಯ ರೈತ ಸಂಘ ಜೊತೆ ನಮ್ಮ ತಂದೆಯವರು ಕುಂದರ್ನಾಡ್ ಪಾಟೀಲ್ರು ಇದ್ರು. ಮತ್ತ ನಂಜುಂಡಸ್ವಾಮಿ ಅವರು, ಬಾಬಾ ಗೌಡ್ರು ಇಲ್ಲಿ ಕಾಣತ್ತಾರ ವೇದಿಕೆ ಮ್ಯಾಗ, ಇಲ್ಲಿ ತಳಕ್ ಕುಂತವ್ರೆಲ್ಲ ಅವತ್ತಿನ ದಿನಗಳು ನೆನಪಾಗತ್ತಾವ ನನಗ. ಯಾಕಂದ್ರ ಇವತ್ತು ನಿಮ್ಮ ಮುಖದ ಮ್ಯಾಗಿನ ಕಳ ನೋಡ್ರ ನಕ್ಕಿ 3,500 ತಗೊಂಡನೆ ಹೇಳ್ತಾರೆ ಅಂತ ನನಗೂ ಆತ್ಮವಿಶ್ವಾಸ ಐತಿ. ಕರ್ನಾಟಕ ರಾಜ್ಯ ರೈತ ಸಂಘ ಜೊತೆ ನಮ್ಮ ತಂದೆಯವರು ಕುಂದರ್ನಾಡ್ ಪಾಟೀಲ್ ಇದ್ರು, ಬೆಳಗಾವಿ ಜಿಲ್ಲಾದಾಗ ಹೋರಾಟ ಮಾಡುತ್ತಾರೆ. ಯಾಕಂದ್ರ ತಮಗ್ ಗೊತ್ತಿರ್ಬೇಕು, ನವಲ್ಗುಂದ್ ನರಗುಂದ್ ಬಂಡಾಯ ಆದಾಗ ರೈತರ ಬೇಡಿಕೆಗಳನ್ನ 22 ಬೇಡಿಕೆ ಬರ್ದವ್ರು ನಮ್ಮ ತಂದೆಯವರು. ಅವಾಗೆಲ್ಲ ಒಂದಿತ್ತ. ನನಗೆ ಇವತ್ತ ನಂಜುಂಡ ಸ್ವಾಮಿ ಅವರು, ಬಾಬಾ ಗೌಡ್ರು ಇಲ್ಲಿ ಕಾಣತ್ತಾರ ವೇದಿಕೆ ಮ್ಯಾಗ, ಇಲ್ಲಿ ತಳಕ್ ಕುಂತವ್ರೆಲ್ಲ ಅವತ್ತಿನ ದಿನಗಳು ನೆನಪಾಗತ್ತಾವ ನನಗ. ಯಾಕಂದ್ರ ಇವತ್ತು ನಿಮ್ಮ ಮುಖದ ಮ್ಯಾಗಿನ ಕಳ ನೋಡ್ರ ನಕ್ಕಿ 3,500 ತಗೊಂಡನೆ ಹೇಳ್ತಾರೆ ಅಂತ ನನಗೂ ಆತ್ಮವಿಶ್ವಾಸ. ಯಾಕಂದ್ರ ನಾವ್ ಎಷ್ಟು ಗಟ್ಟಿಗಾಗಿ ಕುಣ್ತೇವಲ್ಲ ಅಟ್ಟ ಇಟ್ಕೊತ ಬರ್ತೈತಿ, 35ಕ್ಕಿಂತ ಹೆಚ್ಚು ಬರ್ತೈತಿ ನಾವ್ ಇನ್ನ ಕುಣ್ತೇವಂದ್ರ. ಮತ್ತೆ ಕೇಳುತ್ತಾಗ ನಾವು ತಪ್ಪಿದೇವ್ ಇರ್ಲಿ, ಆದ್ರ ಈ ಒಂದು ಹೋರಾಟ ಯಶಸ್ವಿ ಆಗೋದಕ್ಕ ಏನ ರೈತ ನಾಯಕರಾತು, ನೀವೇನ ಮಣಿ ಎಲ್ಲಾ ದಗದ ಬಿಟ್ಟ 4 ದಿವಸ ಆತ್ ಇವತ್ತು ನೀವು ಈ ರೋಡ್ ಮ್ಯಾಗ ಕುಂತಾರೆ, ಬಿಸಿಲಾಗ ಕುಂತಾರೆ. ಸರ್ಕಾರ ಕಣ್ಣು ತೆಗಿಲೇಬೇಕು, ಇಲ್ಲಿಯ ಜನಪ್ರತಿನಿಧಿಗಳು ಕಣ್ಣು ತೆಗಿಲೇಬೇಕು. ಜಿಲ್ಲಾಡಳಿತ ಮಧ್ಯಸ್ಥಿಕೆ ವಹಿಸಿ ಫ್ಯಾಕ್ಟರಿ ಕಡೆಯಿಂದ 3,500 ಇವತ್ತು ಅನೌನ್ಸ್ ಯಾವುದೇ ಪರಿಸ್ಥಿತಿ ಒಳಗೆ ಆಗ್ತೈತಿ. ನೀವು ಭರವಸೆ ಇಟ್ಕೋರಿ. ಒಂದೇಳಕ್ ಆಗ್ಲಿಲ್ಲ ಅಂದ್ರೆ ಮುಂದೆ ನಮ್ಮ ರೈತ ನಾಯಕರ ಎಲ್ಲಾರು ಕೂಡಿ ಏನ್ ನಿರ್ಣಯ ತಗೋತಲ್ಲ ಅದಕ್ಕೆ ಬಾಧ್ಯಸ್ಥರಿರೋಣ. ನಿಮ್ಮ ಹೋರಾಟಕ್ಕೆ ಜಯ ಸಿಕ್ಕ ಸಿಗ್ತೈತೆ ಅಂತ ಈ ವೇದಿಕೆ ಮೂಲಕ ನಾನು ವಿನಂತಿ ಮಾಡ್ಕೋತೇನೆ. ನಮಸ್ಕಾರ, ನಮಸ್ಕಾರ.
ಅನೇಕ ಜನ ನನ್ನ ಕೂಡ ಸೆಲ್ಫಿ ತಕ್ಕೊಂಡಿದ್ ನೋಡಿ, ನಿಮ್ಮ ವಾಹಿನಿ ಭಾಳ ಚಂದ ಬರ್ತೈತೆ ಅನ್ನೋದು ನೋಡಿ, ರೈತ ಪರ ಐತೆ ಅನ್ನೋದು ನೋಡಿ, ನಿಷ್ಪಕ್ಷಪಾತವಾಗಿ ನೀವು ಸುದ್ದಿ ಮಾಡ್ತೀರಿ, ನಿಮ್ಮ ವಾಹಿನಿ ನಾವು ನೋಡ್ದೆ ನಮ್ಗೆ ಚಹಾ ಕುಡಿಯೋಕ್ಕಾಗೋದಿಲ್ಲ ಅಂತ ಹೇಳಿದ್ ಕೇಳಿ ಭಾಳ ಖುಷಿ ಆತು. ಒಟ್ಟಾರೆ ಮನುಷ್ಯಾಗ ಇಂಥ ಒಂದು ಸುಖ ಭಾಳ ಶ್ರಮ ಪಟ್ಟಾಗ ಸಿಗ್ತಿರ್ತೈತೆ. ಆ ಸುಖ ಕೊಡತ್ತೀರಿ ನೀವು. ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. Garddi Gammath ಎಲ್ಲರ ತಪ್ಪಿದಾಗ ಹೇಳುತ್ತ ಬರ್ರಿ. ಒಟ್ಟಾರೆ Garddi Gammath ಸಮಾಜದ ಪರವಾಗಿ, ಸಾಮಾಜಿಕ ನ್ಯಾಯದ ಪರವಾಗಿ, ಒಂದು ನಿರ್ಭಿಡೆಯಿಂದ ಎಲ್ಲೇ ಅನ್ಯಾಯ ಆದ್ರೆ ಶೋಷಿತರ ಪರವಾಗಿ ನಿಂತಿರ್ತೈತಿ. ಇವತ್ತ ರೈತ ಹೋರಾಟಕ್ಕೆ 3,500 ರೂಪಾಯಿ ಬೆಲೆ ಸಿಗುವವರೆಗೆ ಹೋರಾಟ ಮಾಡಲಿ. ಯಾವಾಗೂ ನಮ್ಮ ವಾಹಿನಿ ನಿಮ್ಮ ಜೊತೆ ರಾಜ್ಯದ ಜನತೆ ಪರವಾಗಿರ್ತೈತಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.